ನಮ್ಮ ಯೂಟ್ಯೂಬ್ ಚಾನಲ್ಗೆ ನಿಮಗೆ ಮತ್ತೊಮ್ಮೆ ಸ್ವಾಗತ ಚಾ ಚಾ ಅಕ್ಷರದ ಕಾಗುಣಿತ ಅಕ್ಷರಗಳು ಚಿ ಚಿ ಚೈ 초, 초, 쵸, 챠, 차하, 차, 차, 아까 언니 타 아까 언니 타 아까 언니 타 아까 언니 타아

जी जी जो जो, जू जे जे जई जो जो जौ जम जहा, झा जा, ঝ আক্ষরদ কুণিতা ঝা ঝি ঝি ঝু ঝু ঝ্রু ঝে ঝে ঝো ঝো ঝৌ ಝಮ್ ಝಹ ಇನ್ಯಾ ಇನ್ಯಾ ಅಕ್ಷರದ ಕಾಗುಣಿತ ಅಕ್ಷರಗಳು ಇನ್ಯಾ ಇನ್ಯಾ ಇನ್ಯಿ ಇನ್ಯಿ ಇನ್ಯು ಇನ್ಯು ಇನ್ರು ಇನ್ಯೇ ಇನ್ಯೇ inයි in yai. in inya inම් inහා